ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನೊಂದು ನಿಮಗೆ ಸ್ಪೆಷಲಾಗಿ ಪ್ರಾನ್ಸ್ ಬಿರಿಯಾನಿನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾನ್ಸ್ ಬಿರಿಯಾನಿನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕೆ ಜಿ ಪ್ರಾನ್ಸನ್ನು ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ತೆಲೆ ತೊಳೆದು ನೀರೆಲ್ಲ ಹೋದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪೌಡರ್, ಅರಶಿನ ಪೌಡರ್ ಮತ್ತು ಶುಂಠಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷದ ಕಾಲ ಇಡಬೇಕು. ಹತ್ತು ನಿಮಿಷ ಇಟ್ಟಿದ್ದೀನಿ. ಈಗ ಹತ್ತು ನಿಮಿಷ ಆಯಿತು. ಈಗ ಒಂದು ಪ್ಯಾನಲ್ಲಿ ಎಣ್ಣೆಯನ್ನು ಹಾಕಿ ಪ್ರಾನ್ಸನ್ನು ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಪ್ರಾನ್ಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆಯಿತು. ಈ ಕಡೆ ಎಲ್ಲ ಪ್ರಾನ್ಸು ಫ್ರೈ ಆಗಿದೆ. ಈಗ ಅದನ್ನು ತೆಗೆದು ಬಿಡೋಣ. ಎಲ್ಲ ಪ್ರಾನ್ಸನ್ನು ತೆಗೆದು ಬಿಟ್ಟಿದ್ದೀನಿ. ಈ ಈ ಕಡೆ ರೈಸ್, ಬಿರಿಯಾನಿ ರೈಸ್ ಮಾಡಲಿಕ್ಕೆ ರೆಡಿ ಮಾಡಿ ಮಾಡೋಣ. ಅದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಆದಮೇಲೆ ಅದಕ್ಕೆ ಇಡೀ ಗರಂ ಮಸಾಲ, ಬಡಿಶೇಪು, ಪಲಾವ್ ಎಲೆ, ಲವಂಗ, ಚಕ್ಕೆ, ಏಲಕ್ಕಿ ಮತ್ತು ಅರ್ಧ ನಿಂಬೆ ರಸ, ತುಪ್ಪ, ಸ್ವಲ್ಪ ತುಪ್ಪನ ಹಾಕಿ ನೀರು ಕುದಿದ ಮೇಲೆ ಅದಕ್ಕೆ ಅರ್ಧ ಗಂಟೆ ತೊಳೆದಿಟ್ಟ ಬಿರಿಯಾನಿ ರೈಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ರೈಸ್ನ ಅರ್ಧ ಗಂಟೆ ಮೊದಲೇ ತೊಳೆದಿಟ್ಟಿದ್ದೀನಿ. ಮೊದಲೇ ತೊಳೆದಿಡಬೇಕು. ಮತ್ತು ಕುದಿಯುವ ನೀರಿಗೆ ಹಾಕ್ತಾಯಿದ್ದೀನಿ. ಈಗ ಮುಕ್ಕಾಲು ಬಾಸಿ ಬೆಂದು ಬೆಂದು ಬೇಯ್ತಾ ಬಂದಿದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಈಗ ಅದನ್ನು ಸ್ಟ್ರೈನ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಬಿರಿಯಾನಿ ರೈಸ್ ಕೂಡ ರೆಡಿ ಆಯಿತು. ಈ ಕಡೆ ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಪ್ರಾನ್ಸ್ ಮಸಾಲಾನ ರೆಡಿ ಮಾಡೋಣ. ಈ ಕಡೆ ಬಾಣಲೆಗೆ ಒಂದು ತುಪ್ಪನ ಹಾಕ್ಕೊಂಡು, ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾ ಬಿಸಿ ಆದಮೇಲೆ ಎರಡು ಕಟ್ ಮಾಡಿದ ಸಣ್ಣಗೆ ಕಟ್ ಮಾಡಿದ ನೀರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀರುಳ್ಳಿ ಫ್ರೈ ಆಗೋಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ ಉಪ್ಪು ಸೇರಿಸ್ ಸೇರಿಸಿದರೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನಾಲ್ಕು ಕಟ್ ಮಾಡಿದ ಮೆಣಸಿನ್ಕಾಯನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಎರಡು ಕಟ್ ಮಾಡಿದ ಟೊಮೆಟೊನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಕೊರಿಯಂಡರ್ ಪೌಡರ್, ಒಂದೂವರೆ ಟೀ ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಟೀ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಯಿತು. ಈಗ ಎಲ್ಲ ಮಸಾಲನೂ ಸೆಟ್ಟಾಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಫ್ರೈ ಮಾಡಿ ಇಟ್ಟಿದ್ದ ಪ್ರಾನ್ಸನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡು ಮಾಡಬೇಕು. ಚೆನ್ನಾಗಿ ಪ್ರಾನ್ಸ್ ಮಸಾಲದಲ್ಲಿ ಇಟ್ಕೋಬೇಕು. ಆ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಈ ಟೈಮಲ್ಲಿ ಉಪ್ಪೆಲ್ಲ ಸರಿ ಇಲ್ಲದಿದ್ದರೆ ಉಪ್ಪೆಲ್ಲ ಸೇರಿಸ್ಬೋದು. ಈಗ ಬಿರಿಯಾನಿ ಮಸಾಲನೂ ಕೂಡ, ಪ್ರಾನ್ಸ್ ಮಸಾಲನೂ ಕೂಡ ರೆಡಿ ಆಯಿತು. ಈ ಕಡೆ ಬಿರಿಯಾನಿಗೆ ಸೆಟ್ ಬಿರಿಯಾನಿ ಸೆಟ್ ಮಾಡೋಣ. ಬಿರಿಯಾನಿ ಒಂದು ಹತ್ತು ನಿಮಿಷ ದಮ್ ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿ ಡೈರೆಕ್ಟಾಗಿ ಇಟ್ಟಿಲ್ಲ, ಒಂದು ಕೆಳಗಡೆ ಒಂದು ಪ್ಯಾನನ್ನು ಇಟ್ಕೊಂಡು ಮೇಲ್ಗಡೆ ಒಂದು ಬ ಬಿರಿಯಾನಿ ಸೆಟ್ ಮಾಡೋಕ್ಕೆ ಬಣಲೆಯನ್ನು ಇಟ್ಕೊಂಡು ಅದರ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಅನ್ನನ ಹಾಕಿ ಸೆಟ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ರೈಸ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಫ್ರೈ ಇಲ್ಲಿ ಮಸಾಲೆ ಮಾಡಿದ ಎಲ್ಲ ಪ್ರಾನ್ಸ್ ಮಸಾಲನ ಇದಕ್ಕೂ ಸೇರಿಸ ಸೇರಿಸ್ತಾ ಇದ್ದೀನಿ. ಎಲ್ಲ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಎಲ್ಲ ಮಸಾಲೆನ ಇಲ್ಲಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪುನಃ ಅದರ ಮೇಲೆಗೆ ಪುನಃ ರೈಸನ್ನು ಹಾಕ್ತಾಯಿದ್ದೀನಿ. ಎಲ್ಲ ರೈಸನ್ನು ಇದಕ್ಕೆ ಹಾಕಿ ಕವರ್ ಮಾಡ್ತಾಯಿದ್ದೀನಿ. ಅದರ ಮೇಲೆಗೆ ಫ್ರೈಡ್ ಮಾಡಿದ ಆನಿಯನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಇದ್ದರೆ ಫುಡ್ ಕಲರ್ ಹಾಕ್ಬೋದು. ಬಿರಿಯಾನಿ ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಕೇಸರಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮುಚ್ಚಳನ ಮುಚ್ಚಿ ಒಂದು ಹತ್ತು ನಿಮಿಷ ಇದಕ್ಕೆ ದಮ್ ಕೊಡಬೇಕು. ಈಗ ಹತ್ತು ನಿಮಿಷ ಆಗಿದೆ, ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಬಿರಿಯಾನಿ ಸೂಪರಾಗಿ ಬಂದಿದೆ. ಪ್ರಾನ್ಸ್ ಬಿರಿಯಾನಿ ಚೆನ್ನಾಗಿ ಟೇಸ್ಟ್ ಅಷ್ಟೇ ಕೂಡ ಇದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕು ಈ ಥರ ಬಿರಿಯಾನಿನ. ಸಿಂಪಲಾಗಿ ಮಾಡೋದು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ ಬಿರಿಯಾನಿ. ನೀವು ಮನೆಯಲ್ಲಿ ಮಾಡಿ ಮತ್ತು ಯಾವ ರೀತಿ ಬಂದಿದೆ ಅಂತ ನನಗೂ ತಿಳಿಸಿ. ಇಷ್ಟರ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you so much. Bye bye all.